ಇವತ್ತು ಲಾಸ್ಟ್ ಡೇ ಶೂಟಿಂಗ್ ಅಂತ ರಮ್ಯಾ ಎಲ್ರ ಜೊತೆ, ಚೈತನ್ಯ ಎಲ್ರ ಜೊತೆನೂ ಫೋಟೋ ತೆಗೆಸ್ಕೊತಾ ಇದ್ದಾಳೆ ಲಾಸ್ಟ್ ಡೇ ಶೂಟಿಂಗ್ ಗೆ. ಅವಳಿಗೆ ಶರಣ್ಯ ಹೆಲ್ಪ್ ಮಾಡ್ತಿದ್ದಾಳೆ ಕ್ಯಾಮ್ರಾಮನ್ ಆಗಿ, ಕ್ಯಾಮ್ರಾ ವಿಮೆನ್ ಆಗಿ.
ಚಿನ್ನು ರಮೇಶ್ ನೋಡಿ, ಸ್ಮೈಲ್ ನೋಡಿ ಚಿನ್ನು ರಮೇಶ್.
ಈಗ ನನ್ ಸೀರಿಯಲ್ ಅಲ್ಲಿ ನನ್ನ ಮುದ್ದಿನ ತಂಗಿ ಹಾಗೆ ನನ್ನ ಮುದ್ದಿನ ನಾದ್ನಿನ ಮಾತಾಡ್ಸೋಣ.
ಹಾಯ್.
ಇವತ್ತು ನಮ್ಮ Radhika serial last day shooting ನಡೀತಾ ಇದೆ. ಎಕ್ಸ್ಪೀರಿಯನ್ಸ್ ಹೇಗಿದೆ? ಇಷ್ಟು ದಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ರಾಧಿಕಾ ಸೀರಿಯಲ್ ಮಾಡಿದ್ದು? ಲಾಸ್ಟ್ ಡೇ ಏನ್ ಅನ್ನಿಸ್ತಾ ಇದೆ? ಟೀಮ್ ಬಗ್ಗೆ ಒಂದಷ್ಟು ಮಾತಾಡ.
ನಂದು ಫಸ್ಟ್ ಪ್ರಾಜೆಕ್ಟ್ ರಾಧಿಕಾ. ಸೊ ತುಂಬಾ ಅಟ್ಯಾಚ್ಮೆಂಟ್, ಬಾಂಡಿಂಗ್ ಎರಡೂ ಇದೆ. ಆ, ಇದೊಂಥರ ಸ್ಪೆಷಲ್ ನನಗೆ, ಎಕ್ಸ್ಪ್ಲೈನ್ ಮಾಡಕ್ ಆಗದೆ ಇರೋಷ್ಟು ಸ್ಪೆಷಲ್. ಸೊ ನನ್ಗಿಲ್ಲಿ ವಾತಾವರಣ ತುಂಬಾ ಇಷ್ಟ. ನಾನು ಆಕ್ಟಿಂಗ್ ಕಲ್ತಿದ್ದೀನಿ ಈ ಸೀರಿಯಲ್ ಬಂದು. ಖುಷಿ ಇದೆ ನನಗೆ, ತುಂಬಾ ಖುಷಿ ಇದೆ. ಅಷ್ಟೇ ಬೇಜಾರಾಗ್ತಾ ಇದೆ, ವೈಂಡ್ ಅಪ್ ಆಯ್ತು, ಆಗ್ಬಾರ್ದಿತ್ತು, ಬಟ್ ಆಯ್ತು, ಏನು ಮಾಡಕ್ಕಾಗಲ್ಲ. ಬೇಜಾರು.
ಆಕ್ಚುಲಿ ನಾವೆಲ್ಲ ಟೀಮ್ಗಿಂತ ಜಾಸ್ತಿ ಫ್ಯಾಮಿಲಿ ತರ ಇದ್ವಿ ಅಲ್ವಾ?
ಹೌದು, ಫ್ಯಾಮಿಲಿ, ಮೇನ್ ಫ್ಯಾಮಿಲಿ ಸಿಕ್ಕಿದೆ ನನ್ಗೆ.
ಸೊ ಎಲ್ರೂ ಮಿಸ್ ಮಾಡ್ಕೊಳ್ತೀವಿ ಇನ್ ಮುಂದೆ.
ಹೌದು,
ಹೇಗ್ ಅನ್ನಿಸ್ತಿದೆ?
ಬೇಜಾರ್ ಇದ್ದೇ ಇರುತ್ತೆ, ಕೆಲವ್ರಿಗೆ ಆಗದೆ ಇರ್ಬೋದು. ಬಟ್ ನಾನ್ ನಾನ್ ತುಂಬಾ ಎಮೋಷನಲ್, ನನಗ್ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅವಾಗ್ಲೇ ಅಳು ಬಂತು, ಕಂಟ್ರೋಲ್ ಮಾಡ್ಕೊಂಡಿದೀನಿ, ಬಟ್ ಏನು ಮಾಡಕ್ಕಾಗಲ್ಲ ನಾ.
ಎಲ್ಲರೂ ಒಂದ್ ವಾರದಿಂದ ಅಳ್ತಾ ಇದ್ದೀರಾ ಪಾಪ.
ಹೌದು,
ನಮ್ ರಾಧಿಕಾ ಸೀರಿಯಲ್ ಅಲ್ಲಿ ನೀನು ಏನ್ನ ಜಾಸ್ತಿ ಮಿಸ್ ಮಾಡ್ಕೋತೀಯ?
ಆ ಪರ್ಟಿಕ್ಯುಲರ್ ಆಗಿ ಇದೆ ಅಂತ ಏನಿಲ್ಲ, ಟೀಮ್ ಟೀಮ್ನ ತುಂಬಾ ಮಿಸ್ ಮಾಡ್ಕೋತೀನಿ ನಾನು. ಎಲ್ಲೇ ಹೋದ್ರು ಈ ತರ ಸಿಗುತ್ತೋ ಸಿಗಲ್ವೋ ನನ್ಗಂತೂ ಗೊತ್ತಿಲ್ಲ, ಮಿಸ್ ಮಾಡ್ಕೋತೀನಿ.
ಶರಣ್ಯ, ನೀನ್ ಹೇಳು ಇವಾಗ ಅದೇ ಸೇಮ್ ಕ್ವಶನ್ಸ್.
ಶರಣ್ಯ ಇಪ್ಪತ್ತು ಸಲ ಯೋಚನೆ ಮಾಡಿರ್ತಾಳೆ ಇವಾಗ.
ಆಕ್ಚುಲಿ ನಾನು ಇದಕ್ಕೆ ಸೀರಿಯಲ್ ಬಂದು ತ್ರೀ ಮಂತ್ಸ್ ಅಷ್ಟೇ ಆಗಿದ್ದು, ಬಟ್ ಆದ್ರೂ ನಾ ಇಲ್ಲಿರೋ ಪ್ರತಿಯೊಬ್ಬರ ಜೊತೆನೂ ಕ್ಲೋಸ್ ಆಗ್ಬಿಟ್ಟೆ. ಮೂರ್ ತಿಂಗಳಿಗೆ ಅಷ್ಟು ಕ್ಲೋಸ್ ಆಗಿರೋದಕ್ಕೆ ಆಗದೇ ಇಲ್ಲ. ನಿಮ್ಮ ಹತ್ರ ಆಗಿರ್ಲಿ, ಆ, ಹುಲಿ ಹತ್- ಅವ್ರ ಒರಿಜಿನಲ್ ಹೆಸರು ನಂಗೆ ಗೊತ್ತಿಲ್ಲ, ಹುಲಿ ಅಂತ ಕರೆಯೋದು ನಾನು, Virat.
Virat Virat
ಹ್ಮ್. ತುಂಬಾ ಕ್ಲೋಸ್ ಆಗ್ಬಿಟ್ಟಿದ್ದೀನಿ ಪ್ರತಿಯೊಬ್ಬರ ಹತ್ರನು. ಆಮ್, ಇದು ಆಮ್, ಇದು one of the best experience ಅಂತಾನೆ ಹೇಳ್ಬೋದು. ಶೂಟಿಂಗ್ಗೆ ಬಂದು ಈ ತರ ಇಷ್ಟು ಕ್ಲೋಸ್ ಆಗಿ ಫ್ಯಾಮಿಲಿ ತರ ಫೀಲ್ ಆಗೋದು. ಯೂಶಲಿ ಶೂಟಿಂಗ್ ಕೆಲವು ಕಡೆ ಹೋದ್ರೆ ನಮ್ಗೆ ಅಷ್ಟೊಂದು ಕಂಫರ್ಟ್ ಫೀಲ್ ಆಗಲ್ಲ, ಬಟ್ ಇಲ್ಲ ಹಂಗಿರ್ಲಿಲ್ಲ. ನಾ ಬಂದ ತಕ್ಷಣ ನಂಗೆ ಒಂದು ವಾರ್ಮ್ welcome ಇತ್ತು ಬಂದ್ ದಿನದಿಂದನು. ಆ ಸೊ ಯಾ, ತುಂಬಾ ಒಳ್ಳೆ ಮೆಮೊರೀಸ್ ಮಾಡ್ಕೊಂಡಿದೀನಿ ನಾನಿಲ್ಲಿ. ಆ ಏನ್ ಹೇಳೋದು, ಎಲ್ರೂ ಮಿಸ್ ಮಾಡ್ಕೋತೀನಿ ಡೆಫಿನೆಟ್ಲಿ. ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ really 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 I am glad and yeah
thank you, thank you so much girlies.
thank you.
ಜ್ಯೋತಿ, ಏನ್ ಅನ್ಸುತ್ತೆ ನಿನಗೆ ಮುಗಿತಾ ಇರೋದು?
ತುಂಬಾ ಬೇಜಾರಾಗ್ತಿದೆ, because last day ಆದ್ರೂ ನಂದು ಯಾವತ್ತೂ ಲಾಸ್ಟ್ ಡೇ ಆಗಿತ್ತು, ಬಟ್ ಆದ್ರೂ ಎಲ್ರೂ ಮೀಟ್ ಮಾಡ್ಬೇಕು ಅಂತೇಳಿ ಇವತ್ತು ಬಂದಿದ್ದೀನಿ. ಇದೊಂಥರ ಫ್ಯಾಮಿಲಿ ಇದ್ದಂಗಿತ್ತು ನನ್ಗೆ. ಬಿಟ್ಟು ಹೋಗ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇವಾಗೂ ಅಷ್ಟೇ, ಮುಗಿತಿದೆ ಅಂದ್ರೆ ಏನೋ ಒಂಥರ ಸಿಕ್ಕಾಪಟ್ಟೆ ಬೇಜಾರು.
ಆಕ್ಚುಲಿ ಇವಳು ಲಾಸ್ಟ್ ಟೈಮ್ ಇವಳ್ದು ಕ್ಯಾರೆಕ್ಟರ್ ಅಂದ್ರೆ ಆ, ಬೇರೆ ಕಡೆಗೆ ಒಂದು ಅವಕಾಶ ಇದ್ದಾಗ ಹೋಗ್ಬೇಕು ಅಂತ ಅನ್ಕೊಂಡಾಗ ಅನಿವಾರ್ಯ ಪರಿಸ್ಥಿತಿಯಿಂದ ಅವಾಗ್ಲೇ ಇವಳು ಒಂದ್ ಸ್ವಲ್ಪ ಹತ್ತಿದ್ಲು, ಬೇಜಾರಾಗಿದ್ಲು. ಇವಾಗ ಈ ಸೆಟ್ ಅಲ್ಲಿ ಇವ್ರು ಕೆಲಸ ಮಾಡ್ತಾ ಇಲ್ಲ ಪ್ರೆಸೆಂಟ್, ಆದ್ರೂ ಮುಗಿತಾ ಇದೆ ಅಂತ ಹೇಳಿ ಆ, ನಿನ್ನೆ ಹೈದರಾಬಾದಿಂದ ಶೂಟಿಂಗ್ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ ಸೆಟ್ಟಿಗೆ ಬಂದು ಎಲ್ಲರನ್ನೂ ಮಾತಾಡ್ಸ್ಕೋಬೇಕು ಅಂತ ಹೇಳಿ, ಅಂದ್ರೆ ಅಷ್ಟು ಒಂದು ಬಾಂಡಿಂಗ್ ಇದೆ ಅವಳಿಗೆ ಸೆಟ್ ಅಲ್ಲಿ.
ಹೌದು, ಇದು ಟೀಮ್ ಅಂತ ಅಲ್ಲ, ಇದು ಆಕ್ಚುಲಿ ನನ್ನ ಫ್ಯಾಮಿಲಿ ಅಂತಾನೆ ಅನ್ಕೊಂಡಿದೀನಿ. Because two years ಇಂದ ಒಟ್ಟಿಗೆ ಜೊತೆಗೆ ಕೆಲಸ ಮಾಡಿದೀವಿ ಎಲ್ಲರೂ. ಒಬ್ಬರನ್ನ ಒಬ್ಬರು ಬಿಟ್ಟು ಇರಕ್ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಈಗ. ಅದಕ್ಕೆ ಫೈನಲ್ ಆಗಿ
ಅಲ್ಲ, ಯಾ ಯಾರನ್ ಬಿಟ್ಟಿರಕ್ಕೆ?
ಎಲ್ರೂ
ಆ,
ಸೊ ಈಗ ಲಾಸ್ಟ್ ಡೇ ಅಲ್ವಾ, ಅದಕ್ಕೆಲ್ಲಾರು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬಂದಿದಂತೂ ತುಂಬಾ ಖುಷಿ ಆಯ್ತು, ಎಲ್ಲಾರು ಸಿಕ್ಕಿದ್ರು. ಅದೇ ಬಾಂಡಿಂಗ್, ಅದೇ ಪ್ರೀತಿ, ಅದೇ ನಗ್ನಗ್ತಾ ಮಾತು, ಅದೇ ಸಿಗ್ತದೆ ನನ್ಗೆ. ತುಂಬಾ ಖುಷಿ ಆಯ್ತು.
ನಮ್ಮ ಶಿಪ್ನ ವೈಸ್ ಕ್ಯಾಪ್ಟನ್ ಇವರು ರಮೇಶ್ ಸರ್ ಅಂತೇಳಿ, ನಾವು ಪ್ರೀತಿಯಿಂದ ಚಿನ್ನು ರಮೇಶ್ ಅಂತೀವಿ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ
ಕೆ ಜಿ ಎಫ್ ಮ್ಯೂಸಿಕ್ ಹಾಕ್ಬಿಟ್ಟು ಗ್ರ್ಯಾಂಡ್ ಎಂಟ್ರಿ ಕೊಡೋಣ.
ನಮ್ಮೆಲ್ಲರ ಪ್ರೀತಿಯ ರಮೇಶ್ ಇವರು ಬೆಸ್ಟೆಸ್ಟ್ ಅಸೋಸಿಯೇಟ್ ಅಂತ ಹೇಳ್ಬೋದು.
ಹೌದು,
ನನಗಂತೂ ತುಂಬಾ ಫೇವ್ರೇಟ್, ತುಂಬಾ ಇಷ್ಟಪಡುವಂತಹ ಅಸೋಸಿಯೇಟ್ ರಮೇಶ್. ಅವ್ರನ್ನ ಕೇಳೋಣ ಇವತ್ತು. ರಮೇಶ್, ನಿಮಗೆ ಇವತ್ತು ರಾಧಿಕಾ ಲಾಸ್ಟ್ ಡೇ ಹೆಂಗ್ ಅನಿಸ್ತಿದೆ?
ಬೇಜಾರಾಗ್ತಾ ಇದೆ, ಆದ್ರೆ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೊಂದು ಕೊನೆ ಅಂತ ಇರುತ್ತಲ್ಲ, ಇದು ಹಾಗೆ ಅಂತ ನಾವು ತಿಳ್ಕೊಬೇಕಷ್ಟೆ.
ಏನ್ ಮಿಸ್ ಮಾಡ್ಕೋತೀರಾ ರಾಧಿಕಲ್ಲಿ ತುಂಬಾ ನೀವು?
ಎಲ್ಲ ಕಲಾವಿದರು ಮತ್ತು ಎಲ್ಲ ಟೆಕ್ನಿಷಿಯನು, ಯಾಕಂದರೆ ಇಷ್ಟು ದಿನ ನಾವು ಒಂದು ಫ್ಯಾಮಿಲಿ ಥರ ಇದ್ವಿ. ಇವತ್ತೆಲ್ಲರೂ ಅಂದರೆ ಅವ್ರವ್ರ ಕೆಲಸ ಅವ್ರು ನೋಡ್ಕೊಂಡಿರ್ತಾರೆ. ನೆಕ್ಸ್ಟು ನೆಕ್ಸ್ಟ್ ನಾವು ಮೀಟ್ ಮಾಡ್ತೀವೋ ಇಲ್ವೋ ಅದಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವತ್ತಾರು ಒಂದಿನ ಅಂತೂ ಮೀಟ್ ಮಾಡೇ ಮಾಡ್ತೀವಿ.
ಯಾವತ್ತೋ ಒಂದಿನಲ್ಲ ಆರ್ ಆರ್ ನಗರದಲ್ಲಿ ನಮ್ಮ ಮನೆ ಬಾಗ್ಲು ಯಾವಾಗ್ಲೂ ತೆಗ್ದಿರತ್, ನೀವು ಎನಿ ಟೈಮ್ ಬರ್ಬೋದು ನೀವು.
ಆಫ್ ಮಾಡಿ ಅದನ್ನ.
ಹ್ಞೂ
ಹ್ಮ್
ಮತ್ತೆ ಪ್ಲಾನಿಂಗ್ ಅಲ್ಲೂ ಅಷ್ಟೇ ತುಂಬಾ ಅಚ್ಚುಕಟ್ಟಾಗಿ ಪ್ಲಾನಿಂಗ್ ಮಾಡ್ತಿದ್ರು.
ಹೌದು ಹೌದು
ನಾನು ಯಾವತ್ತೇನೆ ಹಿಂಗೊಂಥರ ಏನೋ ಕೆಲ್ಸ ಇದೆ ರಮೇಶ್ ಹಿಂಗ್ ಹೋಗ್ಬೇಕು ಅಂದ್ರೆ ಯಾವತ್ತೂ ಆಗಲ್ಲ ಮೇಡಮ್ ಅಂತ ಹೇಳೇ ಇಲ್ಲ ಅವರು.
ಹೌದು
ಹೆಂಗೋ ಪ್ಲಾನ್ ನ ಅದ್ಲು ಬದ್ಲು ಮಾಡಿ ಒಟ್ನಲ್ಲಿ ಅಡ್ಜಸ್ಟ್ ಮಾಡೋ ಅಂತಹ
ಹೌದು. ಆರ್ಟಿಸ್ಟ್ ಸೈಡ್ ಇಂದ ರಾಧಿಕಾ ಮುಗಿತಾ ಇದೆ. ಬೇರೆ ಪ್ರೊಡಕ್ಷನ್ ಹೌಸ್ಗಳಿಗೆ ನಂದೊಂದು ಸಣ್ಣ ಸಲಹೆ, ಒಳ್ಳೆ ಪ್ಲಾನರ್ ಬೇಕು ಅಂತಂದ್ರೆ ರಮೇಶ್ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತವಾಗ್ಲು ನಾನಂತೂ ಯಾರಿಗ್ ಬೇಕಾದ್ರೂ ಸಜೆಸ್ಟ್ ಮಾಡ್ತೀನಿ.
ಟಕ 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 ಮುಗಿಸ್ಕೊಡ್ತಾರೆ ಅಲ್ಲಿ.
ಅಲ್ಲಿ ಅವರು ಪ್ಲಾನ್ ಮಾಡ್ಕೊಂಡ್ರು ಕೆಲ್ಸಕ್ಕೂ ತೊಂದ್ರೆ ಆಗ್ಬಾರ್ದು, ಆರ್ಟಿಸ್ಟ್ಗೂ ತೊಂದ್ರೆ ಆಗ್ಬಾರ್ದು, ಆ ತರ ಪ್ಲಾನ್ ಮಾಡುವಂತ ಅಸೋಸಿಯೇಟ್.
ಹೌದು, ಡೇಟ್ಗೂ ತೊಂದರೆ ಆಗ್ಬಾರ್ದು. ಹೌದು, ಸಕ್ಕದಾಗಿ ಮಾಡ್ತಾರೆ.
ಮತ್ತೆ ಎಲ್ರ ಜೊತೆನೂ ಒಳ್ಳೆ ರಿಲೇಶನ್ಶಿಪ್ ನ ಇಟ್ಕೊಂಡಿದ್ದಾರೆ.
ಹ್ಮ್
Thank you so much Ramesh, ನಿಮ್ ಜೊತೆ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ನಮಗೂ ತುಂಬಾ ಚೆನ್ನಾಗಿತ್ತು. Thank you.
Thank you
<laughs> ತುಂಬಾ ಅಫಿಷಿಯಲ್ ಆಗಿ ಹಿಂಗ ಅಂತ ಇದಾರೆ, ಬಟ್ ಒಳ್ಳೆ ನಮ್ಮ ಅಸೋಸಿಯೇಟ್ಗೆ
ಅಷ್ಟೇನಾ, ಇನ್ನೇನು ಮಾತಾಡೋದಿಲ್ವಾ ರಮೇಶ್?
ಅಷ್ಟೇ ಮೇಡಮ್, ಇನ್ನೇನಿಲ್ಲ.
ಸಿಗ್ತಾರನ ರಮೇಶ್ ಸರ್?
ಹಾಂ,
ಒಂದ್ಸಲಿ ನಿಮ್ ಸ್ಮೈಲ್ ಮಾಡಿ ಜೋರಾಗೆ.
ಓ ರಮೇಶ್ ಸ್ಮೈಲ್ ಅಲ್ಲೇನೋ ಜೋಕ್ ನಡ್ಬಿಟ್ರೆ ಶೂಟಿಂಗ್ ಆಕ್ಚುಲಿ ನಿಲ್ಸ್ಬೇಕು.
ರಮೇಶ್ ಸರ್ ಸ್ಮೈಲ್ ಇದೆ ಅಂತ.
ರಮ್ ಅಷ್ಟು ಅಂದ್ರೆ ಲಾಫ್, ಅಷ್ಟು ದೊಡ್ಡ ಲಾಫ್ ಇರುತ್ತೆ.
ಹೌದು, ಇಲ್ಲಿ ನೋಡಿ ನಮ್ ನಾದ್ನಿ ಒಂಥರ ಇದು ಏನೋ ಆ ವಿಸಿಟರ್ ಇದ್ದಂಗೆ, ಅಲ್ಲೊಂದ್ಸಲಿ ಬಂದ್ ನಿಂತ್ಕದು, ಇಲ್ಲೊಂದ್ಸಲಿ ಬಂದ್ ನಿಂತ್ಕದು. ರಮೇಶ್ ಸರ್ ಮನ್ಸೊಳಗೆ ಬೇಕೊಂಡಿರ್ತಾರೆ, ಏನು ನನ್ ಜೊತೆ ಬರೀ ಆರೇ ತಿಂಗಳು ಕೆಲಸ ಮಾಡಿದ್ರಿ, ನನ್ ಬಗ್ಗೆ ಏನು
ಏನಿಲ್ಲಪ್ಪ.
ಒಂದ್ ಸ್ಮೈಲ್ ಒಂದ್ ಲಾಫ್ ಕೊಟ್ಬಿಡಿ ರಮೇಶ್ ನಿಮ್ದು.
ಹೇಳಲ್ಲ ನೀವು?
ಹಾ,
ನನ್ ನನ್ ಕೆಲ್ಸಕ್ಕೆ ಇದೆಲ್ಲ ಉತ್ತರ. ಅಯ್ಯೋ ದೇವ್ರೇ. ಓಕೆ, ನೆಕ್ಸ್ಟ್ ಈಗ ಒಂದ್ ಬರ್ಡೇ ಗರ್ಲ್ ಇದ್ದಾಳೆ ನಮ್ಮ ಸೆಟ್ ಅಲ್ಲಿ. ಇವತ್ ಕೊನೆ ವಿಡಿಯೋ ಮಾಡ್ತಾ ಇದೀವಿ, ಇವತ್ತೇ ಅವಳು ಬರ್ತಡೆ. ಪಾಪ ಅವಳು ಖುಷಿ ಪಡ್ಬೇಕು, ದುಃಖ ಪಡ್ಬೇಕು, ಆ ಹುಡುಗಿ ಕೇಳಂಗ್ ಬಮ್ಮ.
Thank you Ramesh.
thank you.
ಗಜಗರ್ಭ ಹೊತ್ತಂತಹ ಎರಡೂವರೆ ವರ್ಷಗಳ ಕಾಲ ಹಾ
ಗಜಗರ್ಭ ಮೂರ್ ವರ್ಷದಿಂದ ಪ್ರೆಗ್ನೆಂಟ್ ಆಗಿದ್ ಆಗಿದ್ಲಲ್ಲ,
ಈಗಿಲ್ಲ.
ಎರಡು ಎರಡೂವರೆ ವರ್ಷಗಳ ಕಾಲ ಮಗುವನ್ನು ಲಾಲನೆ ಪಾಲನೆ ಮಾಡಿ ಹೊಟ್ಟೆಯಲ್ಲಿ ಈಗ ರೀಸೆಂಟ್ ಆಗಿ ಹಡೆದಿರ್ತಕ್ಕಂತಹ ಗಮ್ಯ ಅವರಿಗೆ
ಇವಾಗಿಲ್ಲ.
ಸ್ವಾಗತ.
ಧನ್ಯವಾದಗಳು.
ಮಾತಾಡು.
ಎಷ್ಟಿದ್ದಕ್ಕಾಗಿ ಧನ್ಯವಾದಗಳು.
ಏನ್ ಅನ್ ಏನ್ ಅನಿಸ್ತಿದೆ ರಾಧಿಕಾ ಲಾಸ್ಟ್ ಡೇ ಶೂಟಿಂಗ್ ನಡೀತಾ ಇದೆ, ಏನ್ ಅನಿಸ್ತಿದೆ ನಿನಗೆ?
ಎತ್ತಿದ್ದಾಗ
ಆಕ್ಚುಲಿ ನನ್ಗೆ ಇವತ್ತು ಬರ್ತ್ಡೇ ಸೆಲೆಬ್ರೇಷನ್ ನೀವು ಹೇಳ್ದಂಗೆ ಖುಷಿಯಾಗೂ ಇರಕ್ಕಾಗ್ತಾ ಇಲ್ಲ, ಬೇಜಾರು ಮಾಡ್ಕೊಳಕ್ಕೂ ಇಷ್ಟ ಇಲ್ಲ ನನ್ಗೆ.
ಹ್ಮ್ ಈಗ ನೀನ್ ಏನಾದ್ರೂ ಮಾಡ್ಕೋ, ನನಗೆ ಪಾರ್ಟಿ ಕೊಡ್ಸು, ನಾನ್ ದುಃಖದಲ್ಲಿದ್ದೀನಿ.
ಆದ್ರೆ ಪಾಸಿಟಿವ್ ವೈಬ್ಸ್ ಅಂತೂ ಇದೆ. ಆ ತೇಜು ಅಕ್ಕ ನಾನ್ ಬಂದಾಗ ಫಸ್ಟ್ ನನ್ ತೇಜು ಅಕ್ಕನ ಜೊತೆಲಿ ಸೀನ್ ಇತ್ತು. ಸಿಕ್ಕಾಪಟ್ಟೆ ಎಷ್ಟು ಕ್ಲೋಸ್ ಆಗಿ ಮಾತಾಡ್ತಾರೆ ಅಂದ್ರೆ ಅವರು ಹೊಸಬರು ಹೊಸಬರು
ನಂದು ಅಷ್ಟೇ, ನಿಮ್ ತೇಜಕ್ಕನ್ ಜೊತೆನೆ ಫಸ್ಟ್ ಸೀನ್ ಇದ್ದಿದ್ದು. ನಾನ್ ಇಂಡಸ್ಟ್ರಿ ಬಂದಾಗ
ಇಲ್ಲಿ ಕೇಳಿ ಹೊಸಬರು ಏನ್ ಇವ್ರು ಅಂತೆಲ್ಲ ಏನು ಮಾಡ್ದೆ, ಏನಾದ್ರೂ ಏನಾದ್ರೂ ಸರಿ ತಪ್ಪು ಇದ್ರೇನು ಹೇಳ್ಕೊಟ್ಟು
ಇವ್ರು ಮಾತಾಡಕ್ಕೆ ಬಿಡ್ತಿಲ್ಲ.
ಅವಳು ದುಃಖದಲ್ಲಿದ್ದಾಳೆ.
ಸೀನಲ್ಲಿ. ಅಂಡ್ ಅಯ್ಯೋ ಅಳಿಸ್ಬೇಡಿ ಪ್ಲೀಸ್.
ಇಲ್ಲ ಬಿಡಪ್ಪಾಜಿ, ನೀನ್
ಅಳ್ಬೇಡ,
ಅದೇ ನಂಗೆ ತುಂಬಾ ಏನೋ ಬೇಜಾರಾಗಿರೋ ಟೈಮಲ್ಲೂ ನಾನು ತೇಜಕ್ಕನ ನೆನಪಿಸ್ಕೊಂತಿರ್ತೀನಿ.
ದುಃಖದಲ್ಲಿರ್ಬೇಡ ನೀ.
ಅಷ್ಟೇ, ನಂಗೆ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್.
ಮತ್ತೆ ಯಾರು ಬೇರೆ ಮತ್ತೆ ಯಾರು ಮತ್ತೆ ಯಾರು ನೆನ್ಪಾಕರ್ ತೇಜಕ್ಕನ್ ಬಿಟ್ರೆ?
ತೇಜಕ್ಕನ್ ಬಿಟ್ರೆ ಇವಾಗ ಇವಾಗ ವಿರಾಟ್ ಬಾಬಾ.
ಕರೆಕ್ಟಾಗಿ ಹೇಳ್ಬೇಕು. ವಿರಾ ವಿರಾಟ್ ಭಾವನ್ ಬಿಟ್ಟು ಹೇಳು ಸುಮ್ನೆ.
ಹೌದು, ನಾನು ಇದೊಂದ್ ಪಾಯಿಂಟ್ ಹೇಳ್ಬೇಕು ಇದೊಂದ್ ಪಾಯಿಂಟ್ ಹೇಳ್ಬೇಕು.
ನೀನ್ ಎಲ್ಲ ಸೇಫ್ ಎಲ್ಲ ಸೇಫ್ಗೆ ಮಾಡ್ತಾರಪ್ಪ ಇವರು.
ನಾನ್ ದಮ್ಮು ಮಮ್ಮಿ ಜೊತೆಲೂ ಡಿಸ್ಕಸ್ ಮಾಡ್ತಾ ಇದ್ದೆ. ನಮ್ ಸೆಟ್ ಅಲ್ಲಿ ಒಂದಷ್ಟು ಟ್ರೂ ಜೆಂಟಲ್ಮೆನ್ಸ್ ಇದಾರೆ. ಅದ್ರಲ್ಲಿ ವಿರಾಟ್ ಬಾವ, ಮೂರ್ತಿ ಮೂರ್ತಿ
ಬಾವಾ ಬಾವಾ ಕೆಳಗ್ ಬನ್ನಿ ಬಾವಾ.
ಎಲ್ಲಪ್ಪಾಜಿ
ಮತ್ತೆ ಕಾಶಿ ಅಣ್ಣ, ರಮೇಶ್ ಸರ್, ಈಗ ಇರೋ ಡೈರೆಕ್ಟರ್ ಸರ್ ಉಲ್ಲಾಸ್ ಸರ್.
ನೀನ್ ಇಲ್ಲಿ ಯಾರನ್ನಾರು ಬಿಟ್ಬಿಟ್ರೆ
ಹಾ ಅಲ್ಲಿಗೆ ಹೇಳು ನೀನು.
ನಾನ್ ಹೇಳ್ತಾ ಇರೋದು ನನಗೆ ಅವರು ಹೆಣ್ಮಕ್ಳನ್ನ ಮಾತಾಡ್ಸೋ ರೀತಿ, ಅವರು ಎಷ್ಟು ಆರಾಮಾಗಿ ಚಂದ ಇರ್ತಾರೆ. ನಮ್ಗೆ ಅಯ್ಯೋ ಏನಪ್ಪಾ ಇವರ ಮಾತಾಡ್ಸ್ಬೇಕಾ ಈ ತರ ಎಲ್ಲ ಏನು ಅನ್ಸಲ್ಲ, ಆರಾಮ್ಸೆ ಸೀನ್ಸ್ ಹೋಗತ್ತೆ. ಅಂಡ್ ಸೀನ್ ಇಲ್ಲದೆ ಇದ್ರೂನು ಹಂಗೆ ಆಫ್ ಸ್ಕ್ರೀನ್ ಅಲ್ಲೂ ತುಂಬಾ ಚೆನ್ನಾಗಿ ಮಾತಾಡ್ಸ್ಕೊಂಡಿರ್ತಾರೆ. ಸೊ ನನ್ ಪುಣ್ಯ ಮಾಡಿದೆ ಅನ್ಸುತ್ತೆ ನನ್ನ ಫಸ್ಟ್ ಪ್ರಾಜೆಕ್ಟು.
ಇವಾಗ ಎಷ್ಟು ಜಸ್ಟ್ ಮೂವತ್
ರಾಧಿಕಾ ಸೀರಿಯಲ್ ಅಲ್ಲಿ ನಿಂದು ಬೆಸ್ಟ್ ಮೊಮೆಂಟ್ ಯಾವ್ದು, ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ?
ಬೆಸ್ಟ್ ಎಕ್ಸ್ಪೀರಿಯನ್ಸು ಫಸ್ಟ್ ನನಗೆ ಫಸ್ಟ್ ಡೇ ಸೀರೆಗೆ ಬೆಂಕಿ ಇಡೋ ಸೀನ್ ಇತ್ತು. ಅವತ್ತು ನಿಜವಾಗ್ಲೂ ನನ್ನ ಸೀರೆಗೆ ಬೆಂಕಿ ಇಟ್ಟಿದ್ರು, ಸಿಕ್ಕಾಪಟ್ಟೆ ಭಯ ಪಟ್ಕೊಂಡಿದ್ದೆ ನಾನು.
ತೇಜು ಅಕ್ಕ ಅದನ್ನ ಆರ್ಸೋ ಸೀನ್ ಇತ್ತು, ಆರಿಸ್ತಾರೋ ಅಥವಾ ನನ್ಗೆ ಹತ್ತಿಸ್ಬಿಡ್ತಾರೋ ಅದನ್ನ ಅಂತ ಭಯ ಇತ್ತು ನಿಜವಾಗ್ಲೂ.
ತೇಜಾಕ ಫುಲ್ ಧೈರ್ಯವಂತೆ, ಏನ್ ತಲೆ ಕೆಡಿಸ್ಕೊಬಿಡಿ ಆಪ್ಸರ್ ಬಂದು.
ಅಂಡ್ ಮಲ್ಲಿ ಅಂತೂ ಅಲ್ಲೇ ಕೂತಿದ್ದ ತೇವದ ಬಟ್ಟೆ ಹಿಡ್ಕೊಂಡು. ಎಲ್ರು ಎಷ್ಟ್ ಚೆನ್ನಾಗ್ ಕೇರ್ ಮಾಡಿದ್ರು ಅಂದ್ರೆ ನನ್ಗೆ ಅವಾಗ್ಲೇ ಧೈರ್ಯ ಬಂದಿದ್ದು, ಆ ನಾನು ಈ ಸೀರಿಯಲ್ ಅಲ್ಲಿ ಇರ್ತೀನಿ ತುಂಬಾ ದಿವ್ಸ ಅಂತ. ನನ್ಗೆ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಹಿಂಗ್ ಹಿಡ್ಕೊಂಡು ಅದಕ್ ಬೆಂಕಿ ಹಚ್ಚಿದ್ರು, ಹಿಂಗ್ ಹಿಡ್ಕೊಂಡೇ ಇದೆ ಇಲ್ಲಿ ಬರೋ ತನಕ. ಸೊ ನಂಗೆ ಅದ್ ಖುಷಿ ಆಯ್ತು.
ಇವಾಗ ಎಷ್ಟು ಇವತ್ತಿಗೆ ಒಂದು ಮೂವತ್ತೆಂಟು ವರ್ಷ ತುಂಬ್ತಾ?
ಹಾ, ಒಂದು ನಲ್ವತ್ತ ಎರಡು.
ಯಾಕಂದ್ರೆ ಒಂದ್ ಮೂರು ವರ್ಷ ಪಾಪ ಗರ್ಭಿಣಿನ ಆಗಿದ್ರೆ ಇನ್ನೇನಾಯ್ತದ ಕಣವ.
ಹೌದು.
ಬಿಡವ, ಬೇಜಾರಾಗ್ಬೇಡ.
ಹ್ಮ್
Okay, thank you Chini.
ಬರ್ತಾ ಇರು ಮನೆಗೆ, ಸಿಗ್ತಾ ಇರು.
ಹ್ಮ್ ಹ್ಮ್
ಹಾ, ಬರ್ತ್ಡೇ ಪಾರ್ಟಿ ಇವತ್ತು ಕೊಡ್ಸಿಲ್ಲ ಅಂತಂದ್ರು ಇನ್ನೊಂದ್ ದಿನ ಕೊಡ್ಸ್ಲೇಬೇಕು. ಅದನ್ನ ಪೆಂಡಿಂಗ್ ನಾವು ಅದು ಮಿಸ್ ಮಾಡಲ್ಲ, ನಾವೆಲ್ಲರೂ ಕಾಯ್ತಾ ಇದೀವಿ. ನೋಡಲ್ಲಿ ವೇದ ಅವರು ಫುಲ್ ಎಮೋಷನ್ ಆಗಿ ಎಮೋಷನಲ್ ಆಗಿ ನಿನಗೆ ನೋಡ್ತಾ ಇದ್ದಾರೆ.
ಹೌದು, ನಂಗೆ ತುಂಬಾ ಸ್ಪೆಷಲ್ ಅವ್ರು ಸಿಕ್ಕಿದ್ದು.
ಹೌದು,
ಅವರು ಆರು ಬೇಬಿ, ಇಡೀ ಟೀಮೇ ತುಂಬಾ ಚೆನ್ನಾಗಿದೆ. ಒಂಥರ ಎಲ್ಲೋ ಆಚೆ ಹೋಗ್ಬಿಟ್ಟು ಕೈ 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 ಅನ್ನೋ ಟೀಮಲ್ಲಿ ಮಾಡೋದಕ್ಕಿಂತ ನಿಜವಾಗ್ಲೂ ಒಂಥರ ಫ್ಯಾಮಿಲಿಲೇ ಎಲ್ಲ ಯಾರು ಬೈದ್ರು ಏ ಬಿಡು ದೊಡ್ಡೋರ್ ತಾನೆ ಅಂತ ಅಂದ್ಬಿಟ್ಟು ಹಂಗೆ ಮತ್ ಸರಿ ಹೋಗ್ಬಿಡ್ತಿದ್ವಿ ಎಲ್ಲಾರುನು.
ಟ್ರಿಪ್ಪು
ಸೊ ಖುಷಿ ಇದೆ.
ಲಾಸ್ಟ್ ಡೇ ಇವತ್ತು ಹೆಂಗ್ ಏನ್ ಅನ್ಸ್ತದೆ ಹೇಳು ಮಂಜು.
ಅಕ್ಕ, ಅದು ಹೇಳಕ್ ಆಗೋಲ್ಲ ಅಕ್ಕ.
ಅಳ್ಬೇಡ ಮಂಜು, ಸಮಾಧಾನ.
ಎಲ್ರು ಸಮಾಧಾನ ಮಾಡಿದ್ವಿ, ದುಃಖನೇ ಹಾಳಾಗ್ಬಿಡ್ತು.
ಅಣ್ಣ, ಇನ್ನೊಂದು ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಅಣ್ಣ, ನಾ ಬೆಳಗ್ಗೆ ಸೆಟ್ಟಲ್ಲಿ ಬಂದು ನನ್ನ ಪಾಡಿಗೆ ನಾನು ಯಾರನ್ನೂ ಮಾತಾಡ್ತಾ ಇದ್ರು ನನ್ನ ಪಾಡಿಗೆ ನಾನು ಕೂತ್ಕೊಂಡಿದ್ರೆ ಅವರೇ ಬಂದು ನನ್ನ ಹತ್ರ ಮಾತಾಡಿಸ್ಕೊಂಡು ಗುಡ್ ಮಾರ್ನಿಂಗ್ ಅಂತ ಹೇಳೋರಣ್ಣ.
ಹ್ಮ್ ಹ್ಮ್
ನೀವಾಗ್ಲಿ, ರಾಧಿಕಾ ಅಕ್ಕ ಆಗ್ಲಿ, ಎಲ್ಲ ಆರ್ಟಿ ಒಬ್ರಂತ ಒಬ್ರು ಇಬ್ರು ಅಂತಲ್ಲ, ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ. ನಾವು ನಮ್ಮ ಪಾಡಿಗೆ ನಾವು ಕುಂತಿದ್ರು ಬಂದು ಏನೋ ಮಗ ಈಗ ಕೂತಿದ್ಯಾ, ಎಲ್ಲಿಗೆ ಹೋಗಿದ್ದು, ನಿನ್ನೆ ನಿನ್ನೆ ಒಂದ್ ದಿವಸ ನಾನು ಸೀರಿಯಲ್ ಬರ್ಲಿಲ್ಲ ಅಂದ್ರೆ ಯಾಕ ಮಗ ನಿನ್ನೆ ಯಾವ ಸೀರಿಯಲ್ ಹೋಗಿದ್ದೆ, ಎದಕ್ ಬಂದಿಲ್ಲ ಅಂತ ಕ್ವಶನ್ ಮಾಡೋರು.
ಹ್ಮ್
ಅದೊಂಥರ ನಮ್ಗೆ ಈಗ ನಾವು ಊರ್ ಬಿಟ್ಟು ಊರು ಬಂದಿವಣ್ಣ, ಅಂದ್ರೆ ನಮ್ದು ರಾಯಚೂರು, ನಾವು ಇಲ್ಲಿ ಬೆಂಗಳೂರಿನಲ್ಲಿ ಕೆಲ ವರ್ಕ್ ಮಾಡ್ತಾ ಇದೀವಲ್ಲ, ನಮ್ಮ ಮನೆಯವ್ರ ಫೀಲಿಂಗ್ ಮನೆ ಮನೆಯವ್ರು ಮಿಸ್ ಮಾಡ್ಕೊಂತಿದೀವಿ ಅಂತ ಅನಿಸ್ತಾ ಇದೆಯಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ ಒಬ್ರಲ್ಲಿ ಒಂದೊಂದು ಒಂದೊಂದು ರಿಲೇಶನ್ಶಿಪ್ ಅಲ್ಲಿ ಅಕ್ಕ ಅಂತ ಮಾಮ ಅಂತ ಏನೋ ಈ ತರ ಈ ತುಂಬಾನೇ ಕೇರ್ ಮಾಡೋರಣ್ಣ. ಅದನ್ನ
ಎಲ್ಲರೂ ಕೆಲಸ ಮಾಡಕ್ಕೆ ಬಂದಿದೀವಿ, ಹೀರೋ ಹೀರೋಯಿನ್ ಅದೆಲ್ಲ ಆಮೇಲೆ, ಫಸ್ಟ್ ಎಲ್ಲರೂ ಮನುಷ್ಯರು ಅನ್ನೋದಿರ್ಬೇಕು ನಮಗೆ ಅಲ್ವಾ?
ಅದು ಅದು ನಾನು ಈ ಸೀರಿಯಲ್ ಅಲ್ಲಿ ನಾನು ಸುಮಾರು ಸೀರಿಯಲ್ ಒಂದು ಏಳೆಂಟು ಸೀರಿಯಲ್ ಹೋಗಿದ್ದೆ ಅಣ್ಣ.
ಹ್ಮ್
ಬಟ್ ಈ ಸೀರಿಯಲ್ ಇದ್ದಂಗೆ ಯಾವ್ದು ಸೀರಿಯಲ್ ಅಲ್ಲಿ ಇಲ್ಲ ಅಣ್ಣ.
ಅಷ್ಟೇ ಕೊಡೋಣ.
ಆಕಾಶ ಮಾತಾಡೋ, ಏನ್ ಅನ್ಸ್ತಿದ್ಯಾ ನಿನಗೆ ಇವತ್ತು ಲಾಸ್ಟ್ ಡೇ ಶೂಟಿಂಗು ಹೆಂಗ ಅನ್ಸ್ತಿದೆ?
ತುಂಬಾ ಚೆನ್ನಾಗಿದೆ ಮೇಡಮ್. ಅದು ನಿಮ್ ಜೊತೆ ವರ್ಕ್ ಮಾಡಿದ್ದಂತೂ ಇನ್ನೂ ತುಂಬಾ ಖುಷಿ ಆಗ್ತಿದೆ. ಅದ್ರಲ್ಲಂತೂ ನಮ್ ಚಿರು ಸರ್ ಅಂದ್ರೆ ನನಗೆ ತುಂಬಾ ಬಹಳ ಇಷ್ಟ ಆಯ್ತು. ಯಾಕಂದ್ರೆ ಅವರು ಹೀರೋ ತರ ಯಾವತ್ತೂ ಫೀಲ್ ಮಾಡಿಲ್ಲ. ಹುಡುಗರ ಹತ್ರ ಹೆಂಗ್ ಮಾತಾಡ್ಬೇಕು, ಹೆಂಗಿರ್ಬೇಕು ಅಂತೆಲ್ಲ ತುಂಬಾ ಚೆನ್ನಾಗಿದ್ರು. ಆದ್ರೂ ತುಂಬಾ ಮಿಸ್ ಮಾಡ್ಕತೀನಿ. ರಾಧಿಕಾ ಟೀಮ್ ಅಂತೂ ತುಂಬಾ ತುಂಬಾ ಮಿಸ್ you. ಆದ್ರೂ ನನ್ಗಂತೂ ಚಿರು ಸರ್ ಅಂದ್ರೆ ತುಂಬಾ ತುಂಬಾ ಇಷ್ಟ. ಯಾಕಂದ್ರೆ ಅವ್ರು ಹೀರೋ ಅಂತ ಒಂದು ದಿನನೂ ಅನ್ಕೊಂಡಿಲ್ಲ. ಹೀರೋ ಅಂದ್ರೆ ಹೆಂಗಿರ್ಬೇಕು ಒಂದ್ ಲೆವೆಲ್, ಏ ನನ್ ಹೀರೋ ಕಣಪ್ಪ ಅಂತ ಎಲ್ಲಾ ಹೀರೋಗಳನ್ನು ನೋಡಿದೀನಿ. ಆದ್ರೆ ಈ ಹೀರೋ ಅಂತೂ ನನ್ಗೆ ತುಂಬಾ ತುಂಬಾ ಇಷ್ಟ ಆದ್ರು. Thank you sir, thank you.
Thank you so much.
ಕೊನೆವರೆಗೂ ನೀವು ಹೀಗೆ ಇರಿ,
ಪಪ್ಪಿ ಕೊಟ್ಬಿಡೋಣ ನಮ್ಮ ಆಕಾಶ.
ಕೊನೆವರೆಗೂ ಹೀಗೆ ಇರಿ ಸರ್. Thank you.
ಇನ್ನೊಂದು ಚಿಕ್ಕ ಪುಟ್ಟ ಕಂದಮ್ಮ ಕ್ಯಾರೆಕ್ಟರ್ ಇದೆ ನಮ್ದರಲ್ಲಿ, ಆರೋಹಿ. ಆರೋಹಿ ಆರೋಹಿಯರಮ್ಮ.
ಒಂದ್ ಒಂದೊಂದು ಹೇಳ್ಬೇಕಂದ್ರೆ ಎಲ್ಲ ಫುಲ್ ಟೋಟಲ್ ನಮ್ಗೆ ತ್ರೀ ಇಯರ್ಸ್ ಹೆಂಗಾಗಿದೆ ಅಂದ್ರೆ ನಮಗೆ ಬೇರೆ ಒಂದು ತುಂಬಾ ಚಂದವಾದ ಒಂದು ಕುಟುಂಬ ಸಿಕ್ಬಿಟ್ಟಿತ್ತು ಇಲ್ಲಿ. ತುಂಬಾ ಅಂದ್ರೆ ತುಂಬಾ ಚಂದವಾದ ಕುಟುಂಬ. ಬಾರಿ ಒಂದು ದಿವಸಕ್ಕೂ ನಮ್ಗೆ ಎಲ್ಲಿ ಹೊರಗಡೆ ಇದೀವಿ ಎಲ್ಲಿದೀವಿ ಅಂತ ನಾವು ಸೆಟ್ ಬಿಟ್ಟು ಮನೆ ಬಿಟ್ಟು ಬಂದಿದೀವಿ ಅನ್ಸ್ತಾನೆ ಇರಲಿಲ್ಲ. ಇಲ್ಲಿ ಇದ್ದಷ್ಟು ನಾವು ಟೈಮ್ ಎಷ್ಟು ಜಾಯ್ಫುಲ್ ಆಗಿದ್ವಿ ಅಂದ್ರೆ ಎಲ್ರೂ ಅಷ್ಟೇ, ಒಂದು ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಒಂದು ಅಕ್ಕ ತಂಗಿ ಕ್ಯಾರೆಕ್ಟರ್ ಆಗ್ಲಿ, ಅಪ್ಪ ಅಮ್ಮನ ಕ್ಯಾರೆಕ್ಟರ್ ಆಗ್ಲಿ, ಆ ಎಲ್ಲಾರು ಅಷ್ಟೇ. ಅವಳಿಗೆ ಮಗು ಅಂತ ಅಂದ್ಬಿಟ್ಟು ಯಾರೂನು ಇದ್ ಮಾಡ್ಲಿಲ್ಲ ಅಂದ್ರೆ ಎಲ್ಲಾರು ಹೇಳ್ಕೊಡೋರು, ಈ ತರ ಈ ತರ ಈ ತರ ಇದೆ ಅಂತೆಲ್ಲ ಮಗುಗೆ, ನೀನ್ ಹಂಗ್ ಮಾಡ್ಬೇಡ ಹಿಂಗ್ ಮಾಡ್ಬೇಡ ಹಿಂಗಿರು ಪುಟ್ಟ ಹಂಗಿರು ಪುಟ್ಟ, ಪ್ರತಿಯೊಂದು ಹೇಳ್ಕೊಡೋರು.
ಈ ಸೀರಿಯಲ್ ದೊಡ್ಡವಳಾಗ್ಬಿಟ್ಲಲ್ವಾ ಆಕ್ಚುಲಿ ಅವಳು.
ನಿಜ, ಅವ್ಳು ಬಂದಾಗ ಇಷ್ಟೇ ಇದ್ಲು, ಇಷ್ಟೇ ಇದ್ಲು, ಈಗ ಇಷ್ಟುದ್ದಾಗ್ಬಿಟ್ಟವಳೆ.
ಇಷ್ಟಿದ್ಲು, ಇಷ್ಟ ಆಗ್ಬಿಟ್ಟಿದ್ದಾಳೆ.
ಅವ್ರ ಅಮ್ಮ ಕ್ಯಾರೆಕ್ಟರ್ ಯಾವಾಗ್ಲೂ ಅನ್ನೋಳು, ಅಕ್ಕ ನಿಮ್ ಮಗಳು ಉದ್ದ ಆಗ್ತಿದ್ದಾಳೆ ಉದ್ದ ಆಗ್ತಿದ್ದಾಳೆ, ಬಟ್ ಅವಳಿರೋದ್ ಕುಳ್ಳ, ಇವಳಿರೋದ್ ಹೈಟು. ಸೊ ಹಂಗಾಗಿ ಏನು ಮಾಡಕ್ಕಾಗಲ್ಲ, ಬೆಳೆಯ ಮಕ್ಳು ಬೆಳ್ದೆ ಬೆಳಿತಾವಲ್ವಾ.
ಅವ್ರಮ್ಮ ಇವಳು ಅಂದ್ರೆ ಕ್ಯಾರೆಕ್ಟರ್ ಅಮ್ಮ ಅವಳು ಒಂದೇ ಹೈಟಿಗೆ ಬಂದ್ಬಿಟ್ರ ಅಂತ ಅಷ್ಟೇ ಚೂರು.
ಆ ಸೇಮ್ ನಿಯರ್ ಬೈ ನಿಯರ್ ಬೈ ಒಂಚೂರು ಇದ್ರು ಅಷ್ಟೇ, ಒಂಚೂರು ಇದ್ರು ಅಷ್ಟೇ.
ಹ್ಮ್
ಅಂದ್ರೆ ಅಂದ್ರೆ ತುಂಬಾ ಕಲ್ತಿದ್ದಾಳೆ ಅವಳು ಈ ಸೆಟ್ಟಿಂದ. ಅಂದ್ರೆ ಫಸ್ಟ್
ಅಂದ್ರೆ ಇದು ಇದು ಅದು ಒಂದು ನಾರ್ಮಲ್ ಆಗಿ ಒಂದ್ ಸ್ಕೂಲಿಗೆ ಹೋದ್ರೆ ಇದೊಂದ್ ಶಾಲೆ ಆಗಿದೆ.
ನಿಜ. ಅದ್ರ ಬಗ್ಗೆ ಅಂದ್ರೆ ಅಯ್ಯೋ ತುಂಬಾ ಎಮೋಷನಲ್ ಆಗ್ಬಿಡ್ತೀನಿ ನಾನು ಅದ್ರ ಬಗ್ಗೆ ಅಂದ್ರೆ.
ಅಯ್ಯೋ ಕಣ್ಣೀರು, ಸೀರಿಯಸ್ ಆಗಿ ಬೇಜಾರಾಗಿದ್ದಾರೆ. ಆ ಈಗ ತಮಾಷೆ ಮಾಡ್ಬಿಟ್ರೆ ನನ್ನನ್ನ ಇದ್ ಮಾಡ್ಬಿಡ್ತಾರೆ, ಅದಕ್ಕೆ ಬೇಜಾರಾಗ್ಬೇಡಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಬರ್ ಆಮೇಲೆ ನೀವು ಹಿಂಗ್ ಬೇಜಾರಾಗ್ಬಿಟ್ಟು ಆಮೇಲೆ ಇದನ್ ಕಳ್ಸೋದ್ ಬಿಟ್ಕಿಟ್ರೆ ಫುಡ್ ಏ ನನಗೆ ಎರಡ್ ದಿನಕ್ಕೊಂದ್ಸಲ ಕಳ್ಸ್ಕೊಡಿ.
ಇಲ್ಲ ಪ್ರತಿ ಇಲ್ಲ ಇಲ್ಲ ಪ್ರತಿಯೊಬ್ಬರು ಆರ್ಟಿಸ್ಟ್ನು ಎಲ್ಲರೂ ಇದ್ ಮಾಡಿದ್ರಲ್ಲ. ಮೂರು ವರ್ಷದ್ದು ಇದು ಪ್ರಾಜೆಕ್ಟು. ಎಷ್ಟೋ ಆರ್ಟಿಸ್ಟ್ ಬಂದ್ರು, ಎಷ್ಟೋ ಆರ್ಟಿಸ್ಟ್ ಹೋದ್ರು, ಬಟ್ ಇಲ್ಲಿ ಇರೋ ಮೆಮ್ರೀಸ್ ಏನಿದೆ ತುಂಬಾ ವ್ಯಾಲ್ಯೂಬಲ್ ನಮಗೆ, ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ಲು. ಯಾಕಂದ್ರೆ ನಾನು ಎಲ್ಲೂ ಇಷ್ಟು ಜಾಲಿಯಾಗಿ ಇರ್ಲಿಲ್ಲ. ಪ್ರಾಬ್ಲಮ್ ಕಷ್ಟ ಎಲ್ಲ ಇತ್ತು.
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ನೀವು ನನ್ ಬಗ್ಗೆನೇ ಹೇಳಿಲ್ಲಲ್ಲ ಇಲ್ಲಿ ನೀವು ನೀವು ಬೇಜಾರಾಗ್ಬಿಟ್ಟಿದೀರಾ, ಬೇಜಾರೆಲ್ಲ ಆಗ್ಬಾರ್ದಂಗೆ, ಫುಲ್ ಜಾಲಿ ಜಾಲಿ.
ಆಮೇಲೆ ಆ, ಒಂದ್ ಹೇಳ್ಬೇಕು ಅಂದ್ರೆ ನಮ್ಮ ಇವ್ರ ಬಗ್ಗೆ ಅಂದ್ರೆ ವಿರಾಟ್ ಬಗ್ಗೆ ಅಂದ್ರೆ ಒಳ್ಳೆ ಹುಡುಗ ಮಾತ್ರ. ನಾನು ಫಸ್ಟ್ ಬಂದಾಗ ನೋಡ್ದಾಗೆ ಅನ್ಕೊಂಡೆ ತುಂಬಾ ಒಳ್ಳೆ ಹುಡುಗ, ತುಂಬಾ ಚೆನ್ನಾಗ್ ಮಾತಾಡ್ತಾನೆ.
ಕೇಳದ್ಕೆ ಹೇಳ್ಬಿಟ್ರ ಅಂತ ಹಿಂಗೆ ಕೇಳದ್ಕೆ ಹೇಳ್ಬಿಟ್ರ ಅಂತ
ಇಲ್ಲ ನಿಜವಾಗ್ಲೂ ಇಲ್ಲ, ಕೇಳಿ ಕೇಳಿ ಅಂತಲ್ಲ ನಾನು ಹೇಳ್ತಿದ್ದೆ. ಅನ್ ಅವ್ನ್ ನೋಡಿದ್ ನನ್ ಕಡಿಮೆ ಇರ್ಬೋದು ಟೈಮು, ಬಟ್ ಯಾವಾಗ್ಲೂ ನಾನು ತುಂಬಾ ವರ್ಷದಿಂದ ನೋಡ್ದಂಗೆನೆ ಇದ್ದಾನೆ, ಅಷ್ಟು ಒಳ್ಳೆ ಹುಡುಗ.
ಸ್ವಲ್ಪ ಲೇಟ್ ಆಗಿ ಹೇಳ್ತಿದ್ರಿ ಅನ್ಸುತ್ತೆ.
ಬಟ್ ಪ್ರತಿಯೊಬ್ರು ಆಯ್ತು, ಇಲ್ಲಿ ಸೆಟ್ಟಲ್ಲೂ ಆಯ್ತು, ಎಲ್ಲ ಒಳ್ಳೆ, ಯಾರು ಆತರ ನಮ್ಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿಲ್ಲ. ತುಂಬಾ ಇವತ್ತಂತೂ ನನಗೆ ಬಿಟ್ಟು ಹೋಗ್ಬೇಕಂದ್ರೆ ಬೆಳಗ್ಗೆ ನೆನ್ನೆಯಿಂದಾನೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾಕೋ ಒಂಥರ ಬೇಜಾರ್. ನೆನ್ನೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲರೂ ಅವರು ಇವತ್ತು ಬರ್ಲಿಲ್ಲ, ಅವ್ರು ಇತ್ತು ಆಕ್ಚುಲಿ, ಅವರು ಭೇಟಿ ಆಗಿ ಹೋಗ್ಲಿಲ್ಲ ಅಂತ ಅವರು ಹತ್ಬಿಟ್ರು, ಫೋನ್ ಮಾಡ್ಬಿಟ್ರು ನನಗೆ.
ಹೌದು ಸೋನ್ ಹ್ಮ್ ಅವರು ತುಂಬಾ ಬೇಜಾರಾಗಿದ್ರು. ಹ್ಮ್
ಅವ್ರನ್ನ ಭೇಟಿ ಆಗಕ್ಕಾಗ್ಲಿಲ್ಲ, ಒಂದೆರಡು ಫೋಟೋ ತೆಗೆಸ್ಕೊಳಕ್ಕಾಗ್ಲಿಲ್ಲ ಕೆಲವೊಂದು ಆರ್ಟಿಸ್ಟ್ಗಳ ಜೊತೆಗೆ ಇಷ್ಟು ವರ್ಷ ವರ್ಕ್ ಮಾಡ್ಬಿಟ್ಟು ಅನ್ನೋದೊಂದು ಬೇಜಾರಿದೆ.
ಆಕ್ಚುಲಿ ನಾವು ಒಬ್ರಿಗೊಬ್ರಿಗೆ ತುಂಬಾ ಕಾಡ್ಸ್ಕೊಂಡ್ ಕಾಡ್ಸ್ಕೊಂಡ್ ಇರ್ತಾ ಇದ್ವಿ ಯಾವಾಗ್ಲೂ.
ಆಕ್ಚುಲಿ ಇಷ್ಟು ಬೇಗ ಮುಗಿಬಾರ್ದಾಗಿತ್ತು, ಇನ್ನ ಹೋಗ್ಬೇಕಾಗಿತ್ತು ಈ ಜರ್ನಿ. ಅದು ಅಲ್ಲಿ ಆ ತಮಿಳಲ್ಲಿ ಇರೋವರೆಗೂ ನಾನು ಹೋ ಇನ್ನೋವರೆಗೂ ಅಂತಿದ್ದೆ, ಹೋ ಸತಿ ಆದಂಗೆ ಒಂದ್ ಮ್ಯಾಜಿಕ್ ಆಗ್ಬಿಡ್ಲಿ, ಈ ಸತಿನೂ ಒಂದ್ ನ್ಯೂಸ್ ಬಂದ್ಬಿಡ್ಲಿ, ಇನ್ನ ನಡಿಲಿ, ಇಷ್ಟಕ್ಕೆ ಆಗದ್ ಬೇಡ ಅಂತ ಅನ್ಕೊಂಡಿದ್ದೆ. ನಮಗೆ ಆಕ್ಟಿಂಗು ಪ್ಲಸ್ ಎಲ್ಲ ಹಸಿವಿದೆ, ಅದನ್ನ ಮುಂದೆ ಈ ಪ್ರಾಜೆಕ್ಟ್ ಅಲ್ಲ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ನಾವು ಮಾಡ್ಕೊಳ್ಳೋಣ ಅಂತ.
ಏನು ತಲೆ ಕೆಡ್ಸ್ಕೊಬೇಡಿ. ಇದು ಬಿಫೋರ್ ನಾನು ನಂದು ಒಪಿನಿಯನ್ ಹೇಳ್ಬೇಕಾದ್ರೆ ಹೇಳ್ತಾ ಇದ್ದೆ, ಪ್ರತಿ ಪ್ರಾರಂಭಕ್ಕೂ ಒಂದು ಅಂತ್ಯ ಇರುತ್ತೆ, ಪ್ರತಿ ಅಂತ್ಯಕ್ಕೂ ಒಂದು ಪ್ರಾರಂಭ ಇರುತ್ತೆ.
ಹೌದು ಹೌದು ಖಂಡಿತ, ಹೌದು ಹೌದು
ಎಲ್ಲ ಎಲ್ಲ ಒಂದ್ ಕಡೆ ನದಿ ಹರಿದು ಹರಿದು ಸೇರೋದೇ ಸಮುದ್ರಕ್ಕೆ.
ಇದ ಹೌದು, ಇದ್ ಮುಗಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು.
ಒಂದ್ ಒಳ್ಳೆ ಜಾಗಕ್ಕೆ ಯಾವಾಗ್ಲೂ ನಾವು ಒಳ್ಳೆ ಒಳ್ಳೆ ಸ್ಟೆಪ್ಗೆ ಹೋಗ್ತಾ ಇರ್ತೀವಿ. ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಫೀಲ್ ಮಾಡಿದೀವಿ. ನೀವು ಬೇಜಾರಾಗಂಗಿಲ್ಲ. ಕರೆಕ್ಟ್ ಫುಡ್ ಮೇಂಟೆನೆನ್ಸ್ ನಮ್ಗೆ ಮಿಸ್ ಮಾಡಂಗಿಲ್ಲ, ಕರೆಕ್ಟ್ ಕಳಿಸ್ಬೇಕು, ತೇಜಸ್ವಿನಿ ಅವ್ರಿಗೆ ಕಳಿಸ್ಬೇಕು.
ಹೌದೌದು ಖಂಡಿತ ಖಂಡಿತ ಹೌದು.
ಬೇರೆ ಯಾರಿಗಾದ್ರೂ ಬೇಕಾದ್ರೆ ಚಾರ್ಜ್ ಆಗುತ್ತೆ, ಅದೇ ಹೇಳ್ತೀನಿ ಆಯ್ತಾ. ಈಗ ಎಮೋಷನಲ್ ಆದ್ರೆ ಹೊಡೆದಾಕ್ಬಿಡ್ತೀನಿ.
ಇಲ್ಲ ಆಗಲ್ಲ, ಮುಗೀತಾಯ್ತು.
ಹಾ, ಆರು ಮಾತಾಡ್ಸಿ.
ಓಕೆ.
ಏನ್ ಮಾತಾಡ್ಲಿ,
ಏನ್ ಮಾತಾಡ್ತೀಯ ನೀನು? ನೀನ್ ಏನಾದ್ರೂ ಮಾತಾಡು, ಹೇಳು.
ನಿಮ್ಮಮ್ಮ ಅಷ್ಟ್ ಮಾತಾಡ್ತಾರೆ, ನಿಮ್ಮಮ್ಮ ಅಷ್ಟ್ ಮಾತಾಡ್ತಾರೆ, ನೀನ್ ಮಾತಾಡ್ತಾರೆ.
ಹ ನಿಮ್ಮಮ್ಮ ಅಷ್ಟ್ ಮಾತಾಡಿದ್ರ ಅರ್ಧ ಮಾತಾಡ್ಬಾರ್ದ ನೀನು? ಹ ಹೌದಾ?
ಬೇಜಾರಿದೆ ನನಗಷ್ಟೇ.
ಯಾಕ?
ಬಿಟ್ಟೋಗ್ತಿದ್ದೀನಿ ಅದಕ್ಕೆ.
ಹೆಂಗಿತ್ತು ನಿಂಗೆ Radhika serial experience? Radhika serial
ಚೆನ್ನಾಗಿತ್ತು. ಒಂದು ದೊಡ್ಡ ಕತೆ ಇದು.
ಬುಕ್ಕಲ್ಲಿ ಬರ್ಕೊಂಬಂದ್ ಕೊಡು ನನಗೆ.
ಬೇಡ,
ನೀನ್ ಬುಕ್ಕಲ್ಲಿ ಬರ್ಕೊಂಬಂದ್ ಕೊಡು, ನಾನು ಓದ್ಕೊಂತೀನಿ. ಹಿಂಗೆ ಸಣ್ಣದಾಗಿ ಹೇಳ, ಆ ಕತೆನ ಸಣ್ಣದಾಗಿ ಹೇಳು.
ನಮ್ ಕಂಟಿನ್ಯೂಟಿ ಸೀರಿಯಲ್ ಅಲ್ವಾ, ಅದಕ್ಕೆ ನಂಗೆ ಬೇಜಾರಾಗುತ್ತೆ.
ಬೇಜಾರಾಗತ್ತಾ?
ಇವತ್ ಲಾಸ್ಟ್ ಡೇ ಅಂತ ಬೇಜಾರಾಗ್ತಿದ್ಯಾ?
ಇನ್ ಮುಂದೆ ಮತ್ತೆ ಇದೇ ಟೀಮ್ ಸಿಗಲ್ವಲ್ಲ ಅಂತ ಅಷ್ಟೇ.
ಸಿಗ್ತಾರೆ, ಒಬ್ರು ಇಬ್ರು ಸಿಗ್ತಾರೆ, ಬಟ್ ಎಲ್ರು ಸಿಗಲ್ವಲ್ಲ.
ಹ್ಮ್,
ಅದು
ಒಳ್ಳೆ ಟೀಮು, ಒಳ್ಳೆ ಲೆಕ್ಕಾಚಾರ, ಒಳ್ಳೆ ಕಲಾವಿದರು.
ಒಳ್ಳೆ ಲೆಕ್ಕಾಚಾರ.
ಯಾರು ಏನು ತೊಂದರೆ ಕೊಟ್ಟಿಲ್ಲ ಇದುವರೆಗೂ ನಮಗೆ.
ನೋಡಿ, ಅವರು ಮಾತನ್ನು ಅಲ್ಲಿ ಕೆಲಸ ಮಾಡ್ಕೊಂಡೆ ಆಡ್ತಿದಾರೆ ಅಂದ್ರೆ ಇನ್ನೆಂತ ಇನ್ನೆಷ್ಟು ಡೆಡಿಕೇಶನ್ ಇರ್ಬೋದು, ಎಷ್ಟು ಡೆಡಿಕೇಟೆಡ್ ಮ್ಯಾನೇಜರು ಅಂತ ಝೂಮ್ ಆಗಿ ತೋರಿಸ್ತೀನಿ ನೋಡಿ.
ಆಡ್ತಾ ಇದಾರೆ, ಡೆಡಿಕೇಟೆಡ್.
ಇವರೇ ನಮ್ ರವಿ.
ಹುಲಿ ಇದ್ರೆ ಹುಲಿ ಒಂದು ಟೇಬಲ್ ಅಲ್ಲಿ ಹತ್ತು ಜನ ಇರ್ಲಿ, ಆದ್ರೆ
ಎಷ್ಟು?
ಇವಳು ಹುಲಿ ಹುಲಿ ಅನ್ನೋದ್ ಬಿಟ್ಟು.
ಹುಲಿ ಹೆಸರು ಬಿಟ್ರೆ ನಂಗೆ ಹುಲಿ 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 ಚೆನ್ನಾಗಿದೆ.
ಎಷ್ಟು ಸತಿ ಹೇಳಿದೆ ಹೌದು ಹುಲಿ ಅಂತ ನೀನು?
ಕಮೆಂಟ್ ಮಾಡಿ, ಎಷ್ಟು ಸರಿ ನಾನು ಹುಲಿ ಅಂದೆ ಅದನ್ನ ಕಮೆಂಟ್ ಮಾಡಿ.